ಕುರುಬನನ್ನು ಕಾಪಾಡಿದ ಆಂಜನೇಯ ಸ್ವಾಮಿ. ಒಂದೂರಿನಲ್ಲಿ ಕನಕಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ಒಬ್ಬ ಕುರುಬನಾಗಿದ್ದ. ಅವನ ಹತ್ರ ಸುಮಾರು ಕುರಿಗಳಿತ್ತು. ಕನಕಯ್ಯ ಪ್ರತಿದಿನ ಅವನ ಹತ್ರ ಇರುವ ಕುರಿಗಳನ್ನ ಊರಿನ ಪಕ್ಕದಲ್ಲಿರುವ ಅಡವಿಗೆ ಕರ್ಕೊಂಡು ಹೋಗ್ತಾ ಇದ್ದ. ಕನಕಯ್ಯ ಆ ಕುರಿಗಳ ಉಣ್ಣೆಯನ್ನ ಮಾರಿ ಅದರ ಮೂಲಕ ಹಣ ಸಂಪಾದನೆ ಮಾಡ್ತಾ ಇದ್ದ. ಕನಕಯ್ಯನ ಹೆಂಡತಿ ಹೆಸರು ಮಲ್ಲಿಕಾ. ಏನ್ರಿ, ಏನೋ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ? ಏನ್ ವಿಷಯ?
ನನಗೆ ಯಾವುದೇ ಕೆಲಸನೂ ಸರಿಯಾಗಿ ಮಾಡಕ್ ಬರಲ್ಲ. ಈ ಕುರಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದನ್ನ ಬಿಟ್ರೆ ಬೇರೆ ಕೆಲಸನೇ ಗೊತ್ತಿಲ್ಲ. ನನಗೆ ಯಾವಾಗಲೂ ನನ್ನ ಜೊತೆ ಇದು ನೋಡ್ಕೊಳ್ಳೋದು ಆಂಜನೇಯ ಸ್ವಾಮಿನೇ. ಅವ್ರು ಮಾತ್ರ ಇಲ್ಲ ಅಂದಿದ್ರೆ ನಾನು ಏನಾಗ್ತಿದ್ನೋ ಏನೋ.
ಹೌದ್ರಿ, ನೀವ್ ಹೇಳೋದು ನಿಜಾನೇ. ಒಂದ್ ಕಾಲದಲ್ಲಿ ನಮ್ ಹತ್ರ ತಿನ್ನಕ್ಕೆ ಆಹಾರನೇ ಇರ್ತಾ ಇರ್ಲಿಲ್ಲ. ಆದ್ರೆ ಇವಾಗ ದಿನಕ್ಕೆ 3 ಹೊತ್ತು ಊಟ ಮಾಡ್ತಾ ಇದ್ದೀವಿ, ಒಳ್ಳೆ ಬಟ್ಟೆಗಳನ್ನ ಹಾಕೊಳ್ತಾ ಇದ್ದೀವಿ. ಇದೆಲ್ಲದಕ್ಕೂ ಕಾರಣ ಆಂಜನೇಯ ಸ್ವಾಮಿನೇ. ಅವರ ದಯೆಯಿಂದಾನೇ ನೀವು ಈ ಕುರಿಗಳನ್ನ ತಗೊಂಡು ಮನೆಗ್ ಬಂದ್ರಿ. ಈ ಕುರಿಗಳು ಯಾವಾಗ ನಮ್ ಮನೆಗ್ ಬಂತೋ ಆ ದಿನದಿಂದ ನಮ್ ಜೀವನನೇ ಬದ್ಲಾಗಿದೆ.
ಈ ಕುರಿಗಳು ಕೊಡುವ ಉಣ್ಣೆನ ಮಾರಿ ನಾನು ಹಣ ಸಂಪಾದನೆ ಮಾಡ್ತಾ ಇದ್ದೀನಿ. ಈ ಕುರಿಗಳು ನನಗೆ ಹೆತ್ತ ಮಕ್ಕಳಿಗೆ ಸಮಾನ.
ಹಾಗಂತ ಕನಕಯ್ಯ ಅವನ ಹೆಂಡತಿಯ ಹತ್ತಿರ ಹೇಳ್ತಾ ಇದ್ದ. ಕನಕಯ್ಯನ ಮಕ್ಕಳಿಬ್ರು ಪಟ್ಟಣದಲ್ಲಿ ಓದ್ಕೊಳ್ತಾ ಇದ್ರು. ಕನಕಯ್ಯನಿಗೆ ಅಷ್ಟೇನೂ ಓದು ಬರ್ಲೇ ಇಲ್ಲ. ಆದ್ರಿಂದ ಊರಿನವರು ಎಲ್ರೂ ಕೂಡ ಅವನನ್ನ ಒಬ್ಬ ದದ್ದಿ ಅಂತಾನೆ ಕರಿತಾ ಇದ್ರು.
ಏನು ಕನಕಯ್ಯ, ಇವಾಗ್ಲಾದ್ರೂ ಲೆಕ್ಕ ಏನಾದ್ರೂ ಸ್ವಲ್ಪ ಗೊತ್ತಾ? ಇಲ್ಲ, 2 2 ಎಷ್ಟು ಅಂತ ಕೇಳಿದಾಗ 22 ಅಂತ ಹೇಳ್ದೆ ಅಲ್ವಾ? ಅದೇ ರೀತಿ ಇನ್ನೂ ಇದ್ಯಾ? ನೀನು ಇವಾಗ ಏನ್ ಮಾಡ್ತಾ ಇದೀಯಾ? ನಿನಗೆ ಗೊತ್ತಲ್ವ ರಂಗಯ್ಯ, ನನಗೆ ಓದು ಸರಿಯಾಗಿ ಬರಲ್ಲ. ನನಗೆ ಗೊತ್ತಿರೋದೆಲ್ಲ ಈ ಕುರಿಗಳನ್ನ ಮೇಯಿಸ್ಕೊಂಡು ಹೋಗೋದು ಮಾತ್ರ. ಅವುಗಳು ಕೊಡುವ ಉಣ್ಣೆ ಮಾರಿ ಹಣ ಸಂಪಾದನೆ ಮಾಡ್ತಾ ಇದ್ದೀನಿ. ಯಾವುದೇ ಕಷ್ಟನೂ ನನಗಿಲ್ಲ. ನಾನು ಸಂತೋಷವಾಗಿದ್ದೀನಿ. ಆ ಆಂಜನೇಯ ಸ್ವಾಮಿ ಯಾವಾಗಲೂ ನನ್ನ ಜೊತೆ ಇದ್ದಾರೆ. ನನಗೆ ಯಾವುದೇ ಕಷ್ಟನೂ ಬರಲ್ಲ.
ಹಾಗೆ ಕನಕಯ್ಯ ರಂಗಯ್ಯನ ಹತ್ತಿರ ಹೇಳ್ದ. ಆಮೇಲೆ ಕನಕಯ್ಯ ಅವನ ಕುರಿಗಳನ್ನ ಕರ್ಕೊಂಡು ಅಲ್ಲಿಂದ ಹೋದ. ಆವಾಗ ರಂಗಯ್ಯ ಅವನ ಸ್ನೇಹಿತನಾದ ಮಾಧವಯ್ಯನ ಹತ್ತಿರ ಈ ರೀತಿ ಹೇಳ್ದ.
ಈ ಕನಕಯ್ಯ ನನ್ನ ಬಾಲ್ಯ ಸ್ನೇಹಿತ. ಚಿಕ್ಕ ವಯಸ್ಸಿಂದ ಇಬ್ರು ಒಟ್ಟಿಗೆನೇ ಬೆಳೆದಿದ್ದು. ಅವನಿಗೆ ಓದು ಬರಹ ಏನೂ ಬರಲ್ಲ. ಆದ್ರೆ ಇವಾಗ ಆ ಕುರಿಗಳನ್ನ ಮೇಯಿಸ್ಕೊಂಡು ಹಣ ಸಂಪಾದನೆ ಮಾಡ್ತಾ ಇದ್ದಾನೆ. ಹಾಗಾದ್ರೆ ಇವನನ್ನ ತುಂಬಾ ಸುಲಭವಾಗಿ ಮೋಸ ಮಾಡ್ಬೋದಂತ ಕಾಣಿಸ್ತಿದೆ. ಅರೆ, ಏನ್ ಹೇಳ್ತಾ ಇದೀಯ ಮಾಧವಯ್ಯ? ಅವನು ನಮ್ಮೂರಿನವನು. ಅವನನ್ನ ನಾವ್ಯಾಕೆ ಮೋಸ ಮಾಡ್ಬೇಕೋ? ಹಾಗೆ ಮೋಸ ಮಾಡಿದ್ರೆ ಏನ್ ತಪ್ಪು ರಂಗಯ್ಯ? ಮೋಸ ಮಾಡಕ್ಕೆ ಯಾವಾಗ್ಲೂ ಅವಕಾಶ ಸಿಗಲ್ಲ. ಅವಕಾಶ ಸಿಗುವಾಗ್ಲೇ ಯಾರು ಅಂತ ನೋಡದೆ ಅವನನ್ನ ಮೋಸ ಮಾಡಿ ನಾವು ಜೀವನದಲ್ಲಿ ಸ್ವಲ್ಪ ಬೆಳೆಯೋದಕ್ಕೆ ನೋಡ್ಬೇಕು ಅಷ್ಟೇ. ಹಾಗಾದ್ರೆ ಏನ್ ಮಾಡೋದು ಅಂತ ಹೇಳೋ.
ರಂಗಯ್ಯ ಮಾಧವಯ್ಯ ಇಬ್ರು ಏನ್ ಮಾಡ್ತಾರೆ? ಅವರು ಕನಕಯ್ಯನನ್ನ ಹೇಗೆ ಮೋಸ ಮಾಡ್ತಾರೆ? ಇದೆಲ್ಲನೂ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೇನೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾವು ಅವನ ಹತ್ರ ಇರುವ ಕುರಿಗಳನ್ನ ಕದಿಯೋಣ. ಅದನ್ನ ನಾವು ಸಂತೆಗೆ ತಗೊಂಡು ಹೋಗಿ ಮಾರಿದ್ರೆ ಸುಮಾರು ಹಣ ಸಿಗುತ್ತೆ ಅಲ್ವಾ?
ಹಾಗೆ ರಂಗಯ್ಯ ಮಾಧವಯ್ಯ ಇಬ್ರು ಕನಕಯ್ಯನಿಗೆ ಮೋಸ ಮಾಡ್ಬೇಕು ಅಂತ ಅಂದ್ಕೊಂಡ್ರು. ಒಂದಿನ ಕನಕಯ್ಯ ಅವನ ಕುರಿಗಳನ್ನೆಲ್ಲ ಕರ್ಕೊಂಡು ಅಡವಿಗೆ ಹೋದ. ಅಡವಿಲಿದ್ದ ಒಂದು ಮರದ ಕೆಳಗಡೆ ಕೂತ್ಕೊಂಡು ಅವನು ವಿಶ್ರಾಂತಿ ತಗೊಳ್ತಾ ಇದ್ದ. ಕುರಿಗಳು ಎಲ್ಲ ಅಲ್ಲಿದ್ದ ಹುಲ್ಲನ್ನ ಮೇಯ್ತಾ ಇತ್ತು. ಇನ್ನೊಂದ್ ಕಡೆ ರಂಗಯ್ಯ ಹಾಗೂ ಮಾಧವಯ್ಯ ಇಬ್ರು ಕೂಡ ಕನಕಯ್ಯನ ಹಿಂದೆನೆ ಆ ಅಡವಿಗೆ ಬಂದ್ರು.
ಅಲ್ಲಿ ನೋಡು, ಅಲ್ಲಿ ಆ ಕನಕಯ್ಯ ಗಾಢ ನಿದ್ದೆಯಲ್ಲಿದ್ದಾನೆ. ಇದೇ ಸರಿಯಾದ ಸಮಯ. ಆ ಕುರಿಯ ಗುಂಪಿನಿಂದ ಒಂದ್ ಕುರಿನ ಗೊತ್ತಿಲ್ದೆ ಎತ್ಕೊಂಡ್ ಬಂದ್ಬಿಡು.
ಹಾಗಂತ ರಂಗಯ್ಯ ಮಾಧವಯ್ಯನ ಹತ್ತಿರ ಹೇಳ್ದ. ಮಾಧವಯ್ಯ ತಕ್ಷಣ ಅಲ್ಲಿಗೆ ಹೋಗಿ ಆ ಕುರಿಗಳಲ್ಲಿ ಒಂದು ಕುರಿನ ಎತ್ಕೊಂಡು ಬೇಗನೆ ವಾಪಸ್ ಬಂದ. ಆಮೇಲೆ ಅವರಿಬ್ರು ಆ ಕುರಿನ ಎತ್ಕೊಂಡು ಹೋಗಿ ಪಟ್ಟಣದಲ್ಲಿದ್ದ ಒಂದು ಅಂಗಡಿಯಲ್ಲಿ ಮಾರಿ ಅದ್ರ ಮೂಲಕ ಅವರು ತುಂಬಾ ಹಣನೂ ಸಂಪಾದನೆ ಮಾಡಿದ್ರು.
ಸುಮ್ನೆ ಹೇಳ್ಬಾರ್ದು ಮಾಧವಯ್ಯ, ನಿನ್ನ ಯೋಚನೆ ಒಳ್ಳೆ ಯೋಚನೆ. ಒಂದಿನದಲ್ಲಿ ಏನು ಮಾಡ್ದೆ ಎಷ್ಟು ಹಣ ಸಂಪಾದನೆ ಮಾಡಿದೀವಿ ನೋಡು. ಅಷ್ಟೇ ಮತ್ತೆ ದಿನ ಇದೇ ರೀತಿ ಮಾಡೋಣ. ಆ ಕನಕಯ್ಯನಿಗೆ ಲೆಕ್ಕ ಬರಲ್ಲ. ಅವನನ್ನ ಮೋಸ ಮಾಡಿ ನಾವು ಹಣ ಸಂಪಾದನೆ ಮಾಡ್ಕೋಬೋದು.
ಹಾಗೆ ರಂಗಯ್ಯ ಹಾಗೂ ಮಾಧವಯ್ಯ ಇಬ್ರು ಕೂಡ ಮಾತಾಡ್ಕೊಳ್ತಾ ಇದ್ರು. ಸಂಜೆ ಸಮಯ ಕನಕಯ್ಯ ಕುರಿಗಳನ್ನೆಲ್ಲ ಕರ್ಕೊಂಡು ಮನೆಗ್ ಬಂದ. ನಮ್ಮತ್ರ ಇದ್ದಿದ್ದು 25 ಕುರಿಗಳು, ಆದ್ರೆ ಇವತ್ ನೋಡಿದ್ರೆ ಬರೀ 24 ಕುರಿಗಳು ಇದೆ. ಒಂದ್ ಕುರಿ ಏನಾಯ್ತು? ಏನ್ರಿ ಇದೆಲ್ಲ? ನೀವು ಅಡವಿಯಿಂದ ಮನೆಗೆ ವಾಪಸ್ ಬರುವಾಗ ಕುರಿಗಳನ್ನ ಲೆಕ್ಕ ಮಾಡ್ಲಿಲ್ವಾ?
ಏನು, ಕುರಿಗಳಲ್ಲಿ ಒಂದ್ ಕುರಿ ಕಾಣಿಸ್ತಾ ಇಲ್ವಾ? ಆದ್ರೆ ಏನಾಯ್ತು? ಯಾವಾಗ್ಲೂ ಈ ರೀತಿ ನಡೆದಿಲ್ವಲ್ಲ. ಒಂದ್ ವೇಳೆ ಕುರಿ ಎಲ್ಲಾದ್ರೂ ದಾರಿ ತಪ್ಪಿ ಅಡವಿ ಒಳಗಡೆ ಎಲ್ಲಾದ್ರೂ ಹೋಗಿರ್ಬೋದಾ? ಇಲ್ಲಿವರೆಗೂ ಆ ರೀತಿ ಏನೂ ನಡೆದೇ ಇಲ್ವಲ್ಲ.
ನೀವು ಹೋಗಿ ಅಡವಿಯಲ್ಲಿ ಹುಡುಕ್ಬಿಟ್ ಬನ್ನಿ, ಯಾವ್ದಾದ್ರೂ ಹುಲಿ ಎತ್ಕೊಂಡು ಹೋಯ್ತೋ ಏನೋ. ಹಾಗಂತ ಮಲ್ಲಿಕ ಹೇಳಿದ್ರಿಂದ ಕನಕಯ್ಯ ಸರಿ ಅಂತ ಅಡವಿಗೆ ಹೋದ. ಅಲ್ಲಿ ಎಲ್ಲಾ ಕಡೆನೂ ಅವನ್ ಕುರಿನ ಹುಡುಕ್ತ. ಆದ್ರೆ ಕುರಿಯಂತೂ ಅವನಿಗೆ ಸಿಗ್ಲೇ ಇಲ್ಲ. ಅವನು ತುಂಬಾನೇ ಬೇಜಾರಿಂದ ಮನೆಗೆ ವಾಪಸ್ ಬಂದ. ಆ ಕುರಿ ಎಲ್ಲಿಗೋಯ್ತೋ ಏನೋ. ಆದ್ರೆ ನಮ್ಮ ಎಲ್ಲ ಕುರಿಗಳಿಗೂ ಅಡವಿಯಿಂದ ಮನೆಗೆ ಬರಕ್ಕೆ ದಾರಿ ಗೊತ್ತು ತಾನೆ? ಹಾಗೆ ಅಡವಿಲಿದ್ದಿದ್ರೆ ಇಷ್ಟೊತ್ತಿಗೆ ಮನೆಗೆ ಬಂದಿರ್ಬೇಕಲ್ವಾ? ನನಗ್ಯಾಕೋ ಕುರಿ ಎಲ್ಲೋ ದಾರಿ ತಪ್ಪಿ ಹೋಗಿರೋ ಥರ ಅನಿಸ್ತಾ ಇಲ್ಲ. ಯಾರೋ ಬೇಕು ಅಂತಾನೆ ನಮ್ ಕುರಿನ ಎತ್ಕೊಂಡು ಹೋಗಿದ್ದಾರೆ. ನನಗ್ಯಾಕೋ ಯಾರೋ ಕದ್ದಿದ್ದಾರೆ ಅಂತ ಅನಿಸ್ತಿದೆ.
ಸ್ವಾಮಿ ಆಂಜನೇಯ, ನನ್ನ ಸುತ್ತಮುತ್ತ ಏನ್ ನಡೀತಾ ಇದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಕಳ್ದೋದ ನನ್ನ ಕುರಿನ ಕಾಪಾಡಿಕೊಡು.
ಹಾಗಂತ ಕನಕಯ್ಯ ಅವನ ಇಷ್ಟದೈವವಾದ ಆಂಜನೇಯ ಸ್ವಾಮಿಯ ಹತ್ತಿರ ಬೇಡ್ಕೊಂಡ. ಆಮೇಲೆ 2 ದಿನಗಳ ನಂತರ ಪುನಃ ಕನಕಯ್ಯ ತನ್ನ ಕುರಿಗಳನ್ನೆಲ್ಲ ಕರ್ಕೊಂಡು ಅಡವಿಗೆ ಹೋದ. ಅಡವಿಗೆ ಹೋದ್ಮೇಲೆ
ತುಂಬಾ ಸುಸ್ತಾಗ್ತಾ ಇದೆ. ಈ ಮರದ ನೆರಳಲ್ಲಿ ಕೂತ್ಕೊಂಡು ಸ್ವಲ್ಪ ವಿಶ್ರಾಂತಿ ತಗೊಳ್ತೀನಿ.
ಹಾಗಂತ ಕನಕಯ್ಯ ಮರದ ಕೆಳಗಡೆ ಕೂತ್ಕೊಂಡು ವಿಶ್ರಾಂತಿ ತಗೊಳ್ತಾ ಇದ್ದ. ಅಷ್ಟರಲ್ಲಿ ರಂಗಯ್ಯ ಮಾಧವಯ್ಯ ಇಬ್ರು ಕೂಡ ಕನಕಯ್ಯನ ಹತ್ತಿರ ಬಂದ್ರು. ಅಲ್ಲಿಂದ ಒಂದು ಕುರಿನ ಕನಕಯ್ಯನಿಗೆ ಗೊತ್ತಿಲ್ಲದೆ ಅವರಿಬ್ರು ಎತ್ಕೊಂಡು ಪಟ್ಟಣಕ್ಕೆ ಹೋದ್ರು. ಪಟ್ಟಣದಲ್ಲಿ ಆ ಕುರಿಯನ್ನ ಮಾರಿ ಅದ್ರ ಮೂಲಕ ಅವರು ತುಂಬಾ ಹಣ ಸಂಪಾದನೆ ಮಾಡಿದ್ರು. ಅದನ್ನ ನೋಡಿ ಅವರಿಬ್ರು ತುಂಬಾನೇ ಖುಷಿಯಾದ್ರು. ಸಂಜೆ ಸಮಯ ಯಾವಾಗ್ಲೂ ತರ ಕನಕಯ್ಯ ಕುರಿಗಳನ್ನೆಲ್ಲ ಕರ್ಕೊಂಡು ಮನೆಗೆ ವಾಪಸ್ ಬಂದ. ಅರೆ ಏನ್ರಿ, 24 ಕುರಿಗಳಿರ್ಬೇಕಾಗಿತ್ತು, ಇವಾಗ ಬರೀ 23 ಇದೆ. ಇವತ್ತು ಕೂಡ ಒಂದ್ ಕುರಿನ ಕಳ್ಕೊಂಡ್ ಬಂದಿದ್ದೀರಾ? ಅಯ್ಯೋ, ನಮ್ ಕುರಿನ ಎತ್ಕೊಂಡ್ ಹೋಗೋರು ಯಾರು?
ಏನೋ ನನಗೂ ಅರ್ಥ ಆಗ್ತಾ ಇಲ್ಲ. ಸ್ವಲ್ಪ ಓದಿದಿದ್ರೆ ಚೆನ್ನಾಗಿರ್ತಿತ್ತೇನೋ.
ಹಾಗೆ ಪಾಪ ಕನಕಯ್ಯ ಹಾಗೂ ಮಲ್ಲಿಕಾ ಇಬ್ರು ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಹೀಗೆ ಪ್ರತಿದಿನ ರಂಗಯ್ಯ ಮಾಧವಯ್ಯ ಇಬ್ರು ಕನಕಯ್ಯನ ಒಂದು ಕುರಿಯನ್ನ ಎತ್ಕೊಂಡು ಹೋಗಿ ಅದನ್ನ ಪಟ್ಟಣದಲ್ಲಿ ಮಾರಿ ಹಣ ಸಂಪಾದನೆ ಮಾಡ್ತಿದ್ರು. ಕೊನೆಗೆ ಕನಕಯ್ಯನ ಹತ್ತಿರ ಇದ್ದ 25 ಕುರಿಗಳಲ್ಲಿ ಇವಾಗ ಅವ್ರ ಹತ್ರ ಇರೋದು ಬರೀ 20 ಕುರಿಗಳು ಮಾತ್ರ. ಎಲ್ಲೋ ಏನೋ ತಪ್ಪು ನಡೀತಾ ಇದೆ ರೀ, ನಮ್ ಕುರಿಗಳು ಕಳ್ದು ಹೋಗ್ತಾ ಇಲ್ಲ, ಯಾರೋ ಅವುಗಳನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ.
ನಮಗೆ ಅಂತ ಇರೋದು ಆಂಜನೇಯ ಸ್ವಾಮಿ ಮಾತ್ರ ಅಲ್ವಾ? ಬಾ, ನಮ್ಮ ಕಷ್ಟಗಳನ್ನ ಆ ಸ್ವಾಮಿಯ ಹತ್ರನೇ ಹೇಳ್ಕೊಳ್ಳೋಣ.
ಹಾಗಂತ ಹೇಳಿ ಕನಕಯ್ಯ ಹಾಗೂ ಮಲ್ಲಿಕಾ ಇಬ್ರು ಕೂಡ ಆಂಜನೇಯ ಸ್ವಾಮಿ ಫೋಟೋ ಮುಂದ್ಗಡೆ ಕೂತ್ಕೊಂಡು,
ಸ್ವಾಮಿ, ನನಗೆ ಗೊತ್ತಿರೋದು ಈ ಕುರಿಗಳನ್ನ ನೋಡ್ಕೊಳ್ಳೋದು ಮಾತ್ರ. ಕೆಲವು ದಿನಗಳಿಂದ ಆ ಕುರಿಗಳು ಮಾಯ ಆಗ್ತಾ ಇದೆ. ಯಾರು ಎತ್ಕೊಂಡು ಹೋಗ್ತಾ ಇದ್ದಾರೆ ಏನೋ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ನನಗೆ ಅಂತ ಸಹಾಯ ಮಾಡೋಕ್ಕೆ ನಿನ್ನನ್ನು ಬಿಟ್ರೆ ಬೇರೆ ಯಾರೂ ಇಲ್ಲ. ದಯವಿಟ್ಟು ಕಳೆದು ಹೋದ ಕುರಿಗಳನ್ನ ನನ್ನ ಹತ್ರ ಕರ್ಕೊಂಡು ಬಂದು ಬಿಟ್ಬಿಡು.
ಹಾಗೆ ಕನಕಯ್ಯ ಅವನ ಕಷ್ಟಗಳನ್ನ ಆಂಜನೇಯ ಸ್ವಾಮಿಯ ಹತ್ತಿರ ಹೇಳಿದ. ಮರುದಿನ ಯಾವಾಗ್ಲೂ ತರ ಕನಕಯ್ಯ ಪುನಃ ಅಡವಿಗೆ ಹೋದ. ರಂಗಯ್ಯ ಮಾಧವಯ್ಯ ಇಬ್ರು ಕೂಡ ಅಡವಿಗೆ ಹೋದ್ರು. ಕನಕಯ್ಯ ಯಾವಾಗ್ಲೂ ಮರದ ಕೆಳಗಡೆ ಕೂತ್ಕೊಂಡು ಬೇಜಾರು ಮಾಡ್ಕೊಳ್ತಾ ಇದ್ದ. ಆವಾಗ್ಲೇ ಭೂಲೋಕಕ್ಕೆ ಆಂಜನೇಯ ಸ್ವಾಮಿನೋ ಬಂದ್ರು.
ಕನಕಯ್ಯ, ನಿನ್ನಂಥ ಒಳ್ಳೆ ಭಕ್ತನಿಗೆ ಸಹಾಯ ಮಾಡದೆ ಬೇರೆ ಯಾರಿಗೆ ಸಹಾಯ ಮಾಡ್ತೀನಿ? ಖಂಡಿತ ಈ ದಿನ ನಿನಗೆ ನಾನು ಸಹಾಯ ಮಾಡ್ತೀನಿ.
ಹಾಗಂತ ಹೇಳಿ ಆಂಜನೇಯ ಸ್ವಾಮಿ ಒಂದು ಕುರಿಯಾಗಿ ಬದಲಾಗಿ ರಂಗಯ್ಯ ಹಾಗೂ ಮಾಧವಯ್ಯನ ಹತ್ತಿರ ಅವರೇ ಹೋದ್ರು.
ನೋಡಿದ್ಯಾ ರಂಗಯ್ಯ, ನಮ್ಮ ಅದೃಷ್ಟ ಚೆನ್ನಾಗಿದೆ. ಯಾವಾಗ್ಲೂ ನಾವು ಹೋಗಿ ಒಂದು ಕುರಿನ ಕದ್ಕೊಂಡು ಎತ್ಕೊಂಡು ಬರ್ತಾ ಇದ್ವಿ. ಆದ್ರೆ ಇವತ್ ನೋಡು, ಆ ಕುರಿನ ನಮ್ಮನ್ನ ಹುಡ್ಕೊಂಡ್ ಬಂದಿದೆ. ಬಾ, ಇವತ್ ಹೋಗಿ ಈ ಕುರಿನ ಮಾರಿ ಹಣ ಸಂಪಾದನೆ ಮಾಡೋಣ.
ಹಾಗಂತ ಅನ್ಕೊಂಡು ರಂಗಯ್ಯ ಹಾಗೂ ಮಾಧವಯ್ಯ ಇಬ್ರು ಆ ಕುರಿನ ಹೆಗ್ಲಲ್ಲಿ ಹಾಕೊಂಡು ಪಟ್ಟಣಕ್ಕೆ ಎತ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಹೋಗ್ತಾ ಹೋಗ್ತಾ ಆ ಕುರಿ ತುಂಬಾ ಭಾರ ಆಗ್ತಾ ಇತ್ತು. ಆದ್ರಿಂದ ಅದನ್ನ ಎತ್ಕೊಂಡು ನಡೆಯೋದು ಅವ್ರಿಗೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಇನ್ನೇ ಇನ್ನು ಭಾರ ಜಾಸ್ತಿ ಆಗ್ತಾ ಇದ್ದಾಗ ಅದನ್ನ ಎತ್ಕೊಂಡು ಹೋಗಕ್ಕಾಗದೆ ಇಬ್ರು ನೋವು ತಡ್ಕೊಳಕ್ಕಾಗದೆ ಜೋರಾಗಿ ಕಿಚ್ಚಾಡ್ತಾ ಇದ್ರು. ಆ ಶಬ್ದವನ್ನು ಕೇಳಿ ಕನಕಯ್ಯ ಅಲ್ಲಿಗೆ ಬಂದ.
ಇದೇನಿದು, ನನ್ ಕುರಿ ನಿಮ್ ಹತ್ರ ಯಾಕಿದೆ? ಅಂದ್ರೆ ಪ್ರತಿದಿನ ನನ್ ಕುರಿನ ಕತ್ಕೊಂಡು ಹೋಗ್ತಾ ಇರೋದು ನೀವಿಬ್ರೇನಾ? ರಂಗಯ್ಯ, ನೀನು ಇಂಥವನು ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಅದು ಅದು ಏನಂದ್ರೆ ಅದು ಕನಕಯ್ಯ, ನೀನು ಏನು ಹೇಳೋದ್ ಬೇಕಾಗಿಲ್ಲ, ಇವಾಗ್ಲೇ ಪಂಚಾಯ್ತಿನ ಕರಿತೀನಿ.
ಹಾಗಂತ ಹೇಳಿ ಕನಕಯ್ಯ ಪಂಚಾಯ್ತಿನ ಕರ್ದ. ಪಂಚಾಯ್ತಿಯಲ್ಲಿ ನಡೆದಿದ್ದೆಲ್ಲಾನು ಹೇಳ್ದ. ಆವಾಗ ಆ ಊರಿನ ಮುಖ್ಯಸ್ಥ ಕಳ್ಳರು ಇಬ್ರನ್ನ ನೋಡಿ,
ನೀವಿಬ್ರು ಸಿಕ್ಕಾಕೊಂಡಿದ್ದೀರಾ. ನೀವೇ ಕನಕಯ್ಯನ ಹತ್ರದಿಂದ 5 ಕುರಿಗಳನ್ನ ಕದ್ದಿದ್ದೀರಾ. ಅದನ್ನ ಪಟ್ನಕ್ಕೆ ತಗೊಂಡು ಹೋಗಿ ಮಾರಿದ್ದೀರಾ. ಆ 5 ಕುರಿಗಳಿಗೆ ಎಷ್ಟು ಹಣ ಕೊಡ್ಬೇಕೋ ಅಷ್ಟು ಹಣನ ನೀವು ಕನಕಯ್ಯನಿಗೆ ಕೊಡಿ.
ಹಾಗಂತ ಗೋವಿಂದಯ್ಯ ಹೇಳಿದನ್ನ ಕೇಳಿ ರಂಗಯ್ಯ ಮಾಧವಯ್ಯ ಇಬ್ರು ಕನಕಯ್ಯನಿಗೆ ಕೊಡ್ಬೇಕಾದ ಹಣನ ಕೊಟ್ರು.
ನನಗೆ ಇವಾಗ್ಲೂ ಅರ್ಥ ಆಗದಿರುವ ವಿಷಯ ಏನು ಅಂದ್ರೆ, ಆ ಕುರಿ ಇದ್ದಕ್ಕಿದ್ದಂತೆ ಭಾರ ಹೇಗೆ ಹೆಚ್ಚಾಯ್ತು? ಅದೇ ನನ್ಗೂ ಗೊತ್ತಾಗ್ತಿಲ್ಲ.
ಹಾಗಂತ ರಂಗಯ್ಯ ಮಾಧವಯ್ಯ ಇಬ್ರು ಕೂಡ ಏನ್ ನಡ್ದಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಇನ್ನೊಂದ್ ಕಡೆ ಕನಕಯ್ಯನಿಗೆ ಏನ್ ನಡ್ದಿರ್ಬೋದು ಅನ್ನೋದು ಗೊತ್ತಾಯ್ತು. ಅವನು ಆಂಜನೇಯ ಸ್ವಾಮಿ ಹತ್ರ ಈ ರೀತಿ ಹೇಳ್ದ.
ಸ್ವಾಮಿ, ನನಗೋಸ್ಕರನೇ ನೀವು ಬಂದು ನನ್ನನ್ನ ಈ ವಿಷಯದಲ್ಲಿ ಕಾಪಾಡಿದೀರಾ ಅಂತ ನನಗೆ ಗೊತ್ತು. ನಿಮಗೆ ತುಂಬ ಧನ್ಯವಾದ ಸ್ವಾಮಿ.
ಹಾಗೆ ಆಂಜನೇಯ ಸ್ವಾಮಿ ಅಮಾಯಕನಾದ ತನ್ನ ಭಕ್ತನಿಗೆ ಸಹಾಯ ಮಾಡಿದ್ರು. ಒಂದೂರಿನಲ್ಲಿ ಮರೀಚಿ ಅನ್ನುವ ಒಂದು ಭಯಂಕರವಾದ ಮಾಂತ್ರಿಕ ಇದ್ದ. ಅವನು ಹಲವಾರು ಕ್ಷುದ್ರ ಪೂಜೆಗಳನ್ನ ಮಾಡ್ತಾ ಇದ್ದ. ಅವನತ್ರ ಯಾರಾದ್ರೂ ಕೋಪದಿಂದ ಮಾತಾಡಿದ್ರೆ ಅವರನ್ನ ಸಾಯಿಸಿ ಬಿಡ್ತಿದ್ದ. ಹೀಗೆ ಆ ಮಾಂತ್ರಿಕನನ್ನ ಎದುರಿಸಿ ಮಾತಾಡಿದವರನ್ನ ಸಾಯಿಸ್ತಾ ಇದ್ದಿದ್ರಿಂದ ಊರಿನವರಿಗೆ ಎಲ್ರಿಗೂ ಅವನ ಮೇಲೆ ತುಂಬಾನು ಕೋಪ ಬಂತು.
ಯಾರೆಲ್ಲ ಮರೀಚಿ ಮಾಂತ್ರಿಕನ ಎದುರಿಗೆ ಹೋಗ್ತಿದ್ದಾರೋ ಅವರೆಲ್ಲರೂ ಸಾಯುತ್ತಿದ್ದಾರೆ. ಅವನು ಖಂಡಿತವಾಗಿ ಕ್ಷುದ್ರ ಪ್ರಯೋಗ ಮಾಡ್ತಿದ್ದಾನೆ. ಆ ಕಾರಣದಿಂದನೇ ಊರಿನ ಜನರೆಲ್ಲ ಸಾಯುತ್ತಿದ್ದಾರೆ. ಹೌದು ರಂಗಯ್ಯ, ನೀನು ಹೇಳೋದು ನಿಜಾನೇ. ಇನ್ನು ನಾವು ಸಮಾಧಾನವಾಗಿದ್ದರೆ ಸರಿಯಾಗುವುದಿಲ್ಲ. ಇವತ್ತು ಬೇರೆಯವರಿಗೆ ನಡೆದಿದ್ದು ನಾಳೆ ನಮಗೆ ನಡಿಬಹುದು. ನಮ್ಮ ಕುಟುಂಬದವರನ್ನು ಕೂಡ ನಾವು ಕಳ್ಕೋಬೋದು. ಹಾಗೆಲ್ಲ ನಡೆಯಬಾರದು.
ಹೌದು, ನೀವೇಳದೇನೋ ಸರಿನೇ. ಇವಾಗ್ಲೇ ನಾನು ಊರೊಳಗೆ ಹೋಗಿ ಎಲ್ಲ ಹೆಂಗಸರನ್ನ ಕರ್ಕೊಂಬರ್ತೀನಿ. ನಾವೆಲ್ಲರೂ ಒಟ್ಟಿಗೆ ಹೋಗಿ ಅವನ ಮೇಲೆ ದಾಳಿಯನ್ನು ಮಾಡೋಣ.
ಹಾಗೆ ಊರಿನವರು ಎಲ್ರೂ ಸೇರಿ ಆ ಮಾಂತ್ರಿಕನ ಮೇಲೆ ದಾಳಿ ಮಾಡಕ್ಕೆ ಹೋದ್ರು. ಆ ಮಾಂತ್ರಿಕನನ್ನ ಸಿಕ್ಕಾಪಟ್ಟೆ ಹೊಡೆದ್ರು. ಸ್ವಲ್ಪ ಸಮಯದಲ್ಲಿ ಆ ಮಾಂತ್ರಿಕ ಅಲ್ಲೇ ರಕ್ತ ಕಕ್ಕಿ ಸತ್ ಹೋದ.
ತುಂಬ ಒಳ್ಳೆ ಕೆಲಸ ಆಯಿತು. ತಕ್ಷಣ ಈ ಶವಕ್ಕೆ ಅಂತ್ಯಕ್ರಿಯೆ ಮಾಡೋಣ.
ಏನೂ ಬೇಕಾಗಿಲ್ಲ, ಇವನ ಶವಕ್ಕೆ ದಹನ ಸಂಸ್ಕಾರ ಬೇಡವೇ ಬೇಡ. ಇವನು ಬದುಕಿರುವಾಗ ನಮ್ಮೆಲ್ಲರಿಗೂ ಎಷ್ಟೊಂದು ಹಿಂಸೆ ಕೊಟ್ಟಿದ್ದಾನೆ. ಇವನಿಗೆ ನಾವು ಮಾತ್ರ ಯಾಕೆ ಶಾಸ್ತ್ರಗಳನ್ನು ಮಾಡಬೇಕು?
ಹಾಗಂತ ಊರಿನವರು ಎಲ್ರೂ ಕೂಡ ಆ ಶವವನ್ನ ಆ ಮನೆಯಲ್ಲೇ ಬಿಟ್ಟು ಅವರವರ ಮನೆಗೆ ವಾಪಸ್ ಹೋದ್ರು. ಹೀಗಿರುವಾಗ ಮಾಂತ್ರಿಕನ ದೇಹದಿಂದ ಅವನ ಆತ್ಮ ಹೊರಗಡೆ ಬಂತು. ಮನೆಯಿಂದ ಹೊರಗಡೆ ಬಂದಾಗ ಎಲ್ಲಿಗೆ ಹೋಗೋದು ಅಂತ ಗೊತ್ತಿಲ್ಲದೆ ಅಲ್ಲೇ ಒದ್ದಾಡ್ತಾ ಇತ್ತು. ಆವಾಗ್ಲೇ ಆ ಮನೆ ಕಡೆ ಒಂದು ನಾಯಿ ಬಂತು. ತಕ್ಷಣ ಆ ಮಾಂತ್ರಿಕನ ಆತ್ಮ ಆ ನಾಯಿಯೊಳಗಡೆ ನುಗ್ಬಿಡ್ತು. ಆ ನಾಯಿ ಆವಾಗ ಮಾತಾಡಕ್ಕೆ ಶುರು ಮಾಡಿತು.
ನನ್ನ ಯಾರಿಂದಲೂ ಕೊಲ್ಲಲು ಸಾಧ್ಯವಿಲ್ಲ. ನಾನು ಸತ್ತೋಗಿದ್ದೀನಿ ಅಂತ ಊರಿನ ಜನಗಳೆಲ್ಲ ನಂಬಿದ್ದಾರೆ. ನನ್ನ ಶರೀರವನ್ನು ಕೊಲ್ಲಲು ಸಾಧ್ಯವಾಯಿತು, ನನ್ನ ಆತ್ಮವನ್ನು ಕೊಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ. ನನ್ನ ಶರೀರವನ್ನು ಕೊಂದವರನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಎಲ್ಲರ ಮೇಲೆ ದ್ವೇಷ ತೀರಿಸ್ತೀನಿ.
ಹಾಗೆ ಆ ಮಾಂತ್ರಿಕ ಎಲ್ಲರ ಮೇಲೆ ಸೇಟ್ ತೀರ್ಸ್ಕೊಳ್ಬೇಕು ಅಂತ ಅನ್ಕೊಳ್ತಿದ್ದ. ಹೀಗಿರುವಾಗ ಮರುದಿನ ಊರಿನವರು ಎಲ್ರೂ ಕೂಡ ತುಂಬಾನೇ ಖುಷಿಯಾಗಿದ್ರು.
ಎಲ್ಲರೂ ಈ ಸಿಹಿ ತಗೊಳ್ಳಿ, ನನ್ನ ಹೆಂಡತಿ ಎಷ್ಟೋ ಕಷ್ಟಪಟ್ಟು ಈ ಸಿಹಿನ ಮಾಡಿದಾಳೆ, ತಿಂದು ರುಚಿ ಹೇಗಿದೆ ಅಂತ ಹೇಳಿ. ಆಹಾ, ರುಚಿ ತುಂಬ ಚೆನ್ನಾಗಿದೆ. ಇವತ್ತು ನಮ್ಮಲ್ಲಿ ಕೂಡ ವಿಧ ವಿಧವಾದ ಸಿಹಿಗಳು ಮಾಡಿದ್ದಾರೆ. ಊರಿನವರೆಲ್ಲ ತುಂಬ ಸಂತೋಷವಾಗಿದ್ದಾರೆ. ಎಷ್ಟು ದಿನಗಳಾಯಿತು ಈ ಊರನ್ನು ಹೀಗೆ ನೋಡಿ.
ಆ ರಾಕ್ಷಸ ತೀರ್ಕೊಂಡ್ಮೇಲೆ ಈ ಊರಿನಲ್ಲಿರುವ ಜನರೆಲ್ಲ ತುಂಬಾ ಸಂತೋಷವಾಗಿದ್ದಾರೆ. ಈ ಸಂತೋಷ ಯಾವಾಗ್ಲೂ ಹೀಗೇನೇ ಇರಬೇಕು.
ಹಾಗೆ ಊರಿನವರು ಎಲ್ರೂ ಕೂಡ ಆ ದಿನ ತುಂಬಾನೇ ಸಂತೋಷವಾಗಿದ್ರು. ಹಾಗೇನೆ ಆ ದಿನ ರಾತ್ರಿನೂ ಆಯ್ತು. ರಾತ್ರಿ ಸಮಯ ಅನ್ನೋದ್ರಿಂದ ಎಲ್ರೂ ಅವ್ರವ್ರ ಮನೆಯಲ್ಲಿ ಮಲಗಿ ಚೆನ್ನಾಗಿ ನಿದ್ರೆ ಮಾಡ್ತಾ ಇದ್ರು. ಆವಾಗ್ಲೇ ಆ ಮಾಂತ್ರಿಕ ನಾಯಿ ಮೆಲ್ಲೆ ಊರೊಳಗಡೆ ಬಂತು.
ನನ್ನ ಸಾವಿಗೆ ಮುಖ್ಯವಾದ ಕಾರಣ ಆ ರಂಗಯ್ಯ. ಅವನೇ ಊರಿನವರ ಜೊತೆ ಮಾತಾಡಿ ನನ್ನ ಮೇಲೆ ದ್ವೇಷ ಮಾಡಿದ. ಮೊದಲು ಅವನನ್ನೇ ಕೊಲ್ಲಬೇಕು.
ಹಾಗಂತ ಹೇಳಿ ಆ ಮಾಂತ್ರಿಕ ನಾಯಿ ಮೊದಲು ರಂಗಯ್ಯನ ಮನೆಯ ಮುಂದ್ಗಡೆ ಹೋಗಿ ನಿಂತ್ಕೊಂಡು ಜೋರಾಗಿ ಬೊಗಳ್ತಾ ಇತ್ತು. ನಾಯಿ ಬೊಗಳುವ ಶಬ್ದವನ್ನ ಕೇಳಿ ರಂಗಯ್ಯ ಎಚ್ಚರವಾದ.
ಏನಿದು, ಯಾವತ್ತೂ ಇಲ್ಲದೆ ಈ ನಾಯಿ ಹೀಗೆ ಬೊಗಳ್ತಾ ಇದೆ? ಭವಿಷ್ಯ ನಾಯಿ ಹಸುವಲ್ಲಿದೆ ಅನಿಸುತ್ತೆ. ಮೂಕ ಪ್ರಾಣಿಯ ಹಸಿವನ್ನು ತೀರಿಸಬೇಕಾಗಿದ್ದು ನಾವೇ. ಹೇಗೂ ಮನೆಯಲ್ಲಿ ಊಟ ಬಾಕಿ ಇದೆ, ಆ ಊಟವನ್ನು ಹೊರಗಿರುವ ನಾಯಿಗೆ ಹಾಕ್ತೀನಿ.
ಹಾಗಂತ ಅಂದ್ಕೊಂಡು ರಂಗಯ್ಯ ಆಹಾರ ತಗೊಂಡ್ಬಂದು ಹೊರಗಡೆ ಬಂದ. ಆವಾಗ ಅವನ ಮನೆ ಮುಂದ್ಗಡೆ ಒಂದ್ ನಾಯಿ ಇತ್ತು. ಆ ನಾಯಿಗೆ ಅವನು ಆಹಾರನ ತಗೊಂಡ್ ಹೋದ.
ಈ ನಾಯಿ ಏನು ತುಂಬ ವಿಚಿತ್ರವಾಗಿದೆ, ಕಣ್ಣುಗಳು ಕೂಡ ತುಂಬ ಕೆಂಪಾಗಿದೆ. ಬೇಗ ಊಟ ಹಾಕಿ ಮನೆ ಒಳಗೆ ಹೋಗಬೇಕು.
ಹಾಗಂತ ಅಂದ್ಕೊಂಡು ಆ ನಾಯಿಗೆ ರಂಗಯ್ಯ ಆಹಾರ ಹಾಕ್ತಾ ಇದ್ದಾಗ ತಕ್ಷಣ ಆ ನಾಯಿ ಅವನ್ ಮೇಲೆ ಧುಮ್ಕಿ ಅವನ್ ಮೇಲೆ ದಾಳಿ ಮಾಡಕ್ಕೆ ಶುರು ಮಾಡಿತ್ತು. ರಂಗಯ್ಯ ನೋವು ತಡ್ಕೊಳಕ್ಕಾಗದೆ ಕಷ್ಟಪಡ್ತಾ ಇದ್ದ. ಅವನು ಕಿರ್ಚುವ ಶಬ್ದ ಕೇಳಿ ಊರಿನವರು ಎಲ್ರೂ ಕೂಡ ತಕ್ಷಣ ಅಲ್ಲಿಗೆ ಬಂದ್ರು. ಆದ್ರೆ ಅಷ್ಟರಲ್ಲಿ ಆ ನಾಯಿ ರಂಗಯ್ಯನ ಮೇಲೆ ದಾಳಿ ಮಾಡಿ ಅವನನ್ನ ಸಾಯಿಸೇ ಬಿಟ್ಟು ಆಮೇಲೆ ಅಲ್ಲಿಂದ ಓಡ್ಹೋಯ್ತು. ಆ ದೃಶ್ಯವನ್ನು ನೋಡಿದ ರಂಗಯ್ಯನ ಹೆಂಡತಿ ಕೂತ್ಕೊಂಡು ಜೋರಾಗಿ ಅಳ್ತಾ ಇದ್ಲು.
ಯಾವ ನಾಯಿಗೆ ಊಟ ಕೊಡ್ಬೇಕು ಅಂತ ಮನೆಯಿಂದ ಹೊರಗೆ ಬಂದ್ರು, ಆ ನಾಯೇ ನನ್ನ ಗಂಡನನ್ನು ಕೊಂದು ಬಿಡ್ತು.
ಆಶ್ಚರ್ಯವಾಗಿದೆ, ನಮ್ಮ ಊರಲ್ಲಿರುವ ನಾಯಿ ನಮ್ಮ ಜೊತೆ ಪ್ರೀತಿಯಲ್ಲಿ ಇರುತ್ತೆ. ಹೀಗೆ ನಮ್ಮನ್ನು ಕೊಲ್ಲುವ ನಾಯಿ ಎಲ್ಲಿಂದ ಬಂತು? ಸಮಸ್ಯೆ ಮುಗೀತು ಅಂದರೆ ಇನ್ನೊಂದು ಸಮಸ್ಯೆ ಬಂದಿದೆ.
ಆ ನಾಯಿ ತುಂಬಾ ಹಸಿವಲ್ಲಿದೆ ಅಂತ ಅದರ ಹಸಿವನ್ನು ತೀರಿಸ್ಲಿಕ್ಕೆ ಅಂತ ಅದಕ್ಕೆ ಊಟ ತಗೊಂಡು ಇವರು ಹೊರಗಡೆ ಬಂದ್ರು. ಆದ್ರೆ ಆ ನಾಯಿ ಅವರನ್ನೇ ಕಚ್ಚಿ ಕೊಂದ್ಬಿಟ್ಟು ಇಲ್ಲಿಂದ ಓಡೋಗ್ಬಿಟ್ಟಿದೆ.
ಹಾಗಂತ ಅಂದ್ಕೊಂಡು ಸುಲೋಚನಾ ಜೋರಾಗಿ ಅಳ್ತಾ ಇದ್ಲು. ಆಮೇಲೆ ಊರಿನವರು ಎಲ್ರೂ ಸೇರಿ ರಂಗಯ್ಯನಿಗೆ ಮಾಡ್ಬೇಕಾಗಿರೋ ಅಂತಿಮ ಸಂಸ್ಕಾರನ ಮಾಡಿದ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಪುನಃ ರಾತ್ರಿಯ ಸಮಯ ಆ ಮಾಂತ್ರಿಕ ನಾಯಿ ಊರೊಳಗಡೆ ಬಂತು.
ರಂಗಯ್ಯನನ್ನು ಹೇಗೆ ಕೊಂದಿದ್ನೋ ಅದೇ ರೀತಿ ಕನಕಯ್ಯನನ್ನು ಕೊಲ್ಲಬೇಕು. ಇಬ್ಬರೂ ಒಂದೇ ಜಾಗಕ್ಕೆ ಹೋಗಲಿ.
ಹಾಗಂತ ಅಂದ್ಕೊಂಡು ಕನಕಯ್ಯನ ಮನೆಯ ಹತ್ತಿರ ಆ ಮಾಂತ್ರಿಕ ನಾಯಿ ಹೋಯಿತು. ನಾಯಿ ಬೊಗ್ಳೋ ಶಬ್ದ ಕೇಳಿ ಕನಕಯ್ಯನಿಗೆ ಭಯ ಶುರುವಾಯಿತು.
ಅರೆ, ನನಗೂ ಕೂಡ ನಾಯಿಯ ಶಬ್ದ ಕೇಳ್ತಾ ಇದೆ. ರಂಗಯ್ಯ ತೀರ್ಕೊಂಡ್ಮೇಲೆ ನಾಯಿ ಶಬ್ದ ಕೇಳಿದ್ರೆ ಭಯವಾಗ್ತಿದೆ. ಯಾವುದಕ್ಕೂ ಒಳ್ಳೆಯದು, ಹೊರಗೆ ಏನು ನಡೀತಿದೆ ಅಂತ ನೋಡ್ತೀನಿ.
ಹಾಗಂತ ಅಂದ್ಕೊಂಡು ಕನಕಯ್ಯ ಮನೆಯಿಂದ ಹೊರಗಡೆ ಬಂದ. ಆದ್ರೆ ಅಲ್ಲಿ ಯಾರೂನೂ ಇಲ್ಲ. ಆದ್ರೆ ನಾಯಿ ಬೊಗಳುವ ಶಬ್ದ ಮಾತ್ರ ಕೇಳಿಸ್ತಾ ಇತ್ತು.
ಅರೆ, ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ, ಆದರೆ ನಾಯಿಯ ಶಬ್ದ ಮಾತ್ರ ಎಲ್ಲಿಂದ ಬರ್ತಾ ಇದೆ?
ಹಾಗಂತ ಅಂದ್ಕೊಂಡು ಕನಕಯ್ಯ ಸ್ವಲ್ಪ ಮುಂದೆ ಹೋಗಿ ನೋಡ್ದ. ಅಲ್ಲೂ ಕೂಡ ಯಾರೂನೂ ಇಲ್ಲ. ಸ್ವಲ್ಪ ಸಮಯದಲ್ಲಿ ಆ ನಾಯಿ ಹಿಂದೆಯಿಂದ ಬಂದು ಅವನ ಮೇಲೆ ದಾಳಿ ಮಾಡಿ ಒಂದೇ ಕ್ಷಣದಲ್ಲಿ ಅವನನ್ನ ಸಾಯಿಸಿ ಅಲ್ಲಿಂದ ಹೋಗ್ಬಿಡ್ತು. ಅದನ್ನ ನೋಡಿ ಊರಿನವರು ಎಲ್ರೂ ಕೂಡ ತುಂಬಾನೇ ಆಶ್ಚರ್ಯಪಟ್ರು.
ಇದೆಲ್ಲ ನಮ್ಮ ಊರಲ್ಲಿರುವ ನಾಯಿಗಳು ಮಾಡುವಂತಹ ಕೆಲಸವಲ್ಲ. ನಾಯಿಗಳೆಲ್ಲ ಅಮಾಯಕವಾದದ್ದು. ಕೇವಲ ನಾವು ಕೊಡುವ ಊಟವನ್ನು ಮಾತ್ರ ತಿಂತದೆ. ಅದನ್ನು ಬಿಟ್ಟು ನಮ್ಮನ್ನೇ ಕೊಂದು ಓಡೋಗಲ್ಲ. ಇದಕ್ಕೆ ಏನೋ ಒಂದು ಕಾರಣವಿದೆ. ಇವಾಗ್ಲೇ ನಾವು ಕಾಡಲ್ಲಿರುವ ಸೈಂಧವ ಬಾಬಾನ ಹೋಗಿ ನೋಡಿ ಬರೋಣ.
ಹಾಗಂತ ಕಲ್ಪನಾ ಊರಿನವರು ಎಲ್ಲರನ್ನೂ ಕರ್ಕೊಂಡು ಸ್ವಾಮೀಜಿಯನ್ನು ನೋಡೋದಕ್ಕೋಸ್ಕರ ಹೋದ್ಲು.
ಏನು, ಊರಿನ ಜನರೆಲ್ಲ ನನ್ನನ್ನು ನೋಡಲಿಕ್ಕೆ ಬಂದಿದ್ದೀರಾ? ಊರಲ್ಲೇನಾದರೂ ಸಮಸ್ಯೆ ಆಗಿದೆಯಾ?
ಹೌದು ಬಾಬಾ ಅವರೇ, ನಮ್ಮ ಊರಲ್ಲಿ ಒಬ್ಬ ದುಷ್ಟ ಮಾಂತ್ರಿಕ ಇದ್ದ. ಅವನು ಎಲ್ರಿಗೆ ಕೇಡನ್ನೇ ಬಯಸ್ತಾ ಇದ್ದ. ಅದರಿಂದ ನಾವೆಲ್ಲರೂ ಅವನನ್ನು ಒಡೆದು ಕೊಂದು ಬಿಟ್ಟು. ಅವನು ತೀರಿಕೊಂಡ ಮರುದಿನದಿಂದಲೇ ನಮ್ಮ ಊರಲ್ಲಿ ಸಮಸ್ಯೆ ಆರಂಭವಾಯಿತು. ಒಂದು ನಾಯಿ ಊರಲ್ಲಿರೋರ್ನ ಕೊಲ್ತಾ ಇದೆ.
ನಿಮ್ಮ ಸಮಸ್ಯೆಗೆ ಕಾರಣ ಏನು ಅಂತ ನಾನು ಖಂಡಿತವಾಗಿಯೂ ತಿಳಿದುಕೊಳ್ಳುತ್ತೇನೆ.
ಹಾಗಂತ ಹೇಳಿ ಸ್ವಾಮೀಜಿ ಕಣ್ಮುಚ್ಚಿ ಅವರ ದಿವ್ಯ ದೃಷ್ಟಿಯಿಂದ ಎಲ್ಲಾನು ತಿಳ್ಕೊಂಡ್ರು.
ಎಲ್ಲರನ್ನು ಕೊಲ್ಲುತ್ತಿರುವುದು ಸಾಧಾರಣವಾದ ನಾಯಿಯಲ್ಲ. ನೀವು ಯಾರನ್ನು ಕೊಂದಿದ್ದೀರೋ ಆ ಮಾಂತ್ರಿಕನೇ ದಯ್ಯವಾಗಿ ಬಂದು ನಾಯಿಯೊಳಗೆ ಸೇರಿ ಎಲ್ಲರನ್ನೂ ಕೊಲ್ಲುತ್ತಿದ್ದಾನೆ. ನಿಮ್ಮಿಂದ ನನ್ನಿಂದ ಅವನನ್ನು ಏನು ಮಾಡಲು ಸಾಧ್ಯವಿಲ್ಲ. ಅವನನ್ನು ಅಂತ್ಯ ಮಾಡುವ ಶಕ್ತಿ ನನ್ನಲ್ಲಿಲ್ಲ.
ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರ ಇಲ್ವಾ ಸ್ವಾಮಿ? ದಯವಿಟ್ಟು ಇದಕ್ಕೇನಾದ್ರೂ ಪರಿಹಾರ ಕೊಡಿ. ಇಲ್ಲದಿದ್ದರೆ ನಾವು ಯಾರೂ ಕೂಡ ಊರಿಗೆ ತಿರುಗಿ ಹೋಗುವುದಿಲ್ಲ. ನಮಗೆ ಪರಿಹಾರ ಹೇಳಿ.
ತುಂಬ ಕಷ್ಟ ಬಂದಾಗ ನಾವು ದೇವರ ಮೊರೆ ಹೋಗಬೇಕು. ದೆವ್ವದ ನಾಯಿಯನ್ನು ಆಂಜನೇಯ ಸ್ವಾಮಿ ಅಂತ್ಯ ಮಾಡ್ತಾರೆ. ತಗೊಳ್ಳಿ, ಈ ವಿಗ್ರಹವನ್ನು ತೆಗೆದುಕೊಂಡೋಗಿ. ಈ ವಿಗ್ರಹವನ್ನು ಊರಿನ ಮಧ್ಯೆ ಇಟ್ಟು ಪೂಜೆಯನ್ನು ಮಾಡಿ. ಆ ದುಷ್ಟಶಕ್ತಿಯನ್ನು ಆಂಜನೇಯ ಸ್ವಾಮಿ ಸಂಹಾರ ಮಾಡುತ್ತಾರೆ.
ಹಾಗಂತ ಸ್ವಾಮೀಜಿ ಕೊಟ್ಟ ಆ ಆಂಜನೇಯ ಸ್ವಾಮಿ ವಿಗ್ರಹವನ್ನ ಎತ್ಕೊಂಡು ಊರಿನವರು ಮೆಲ್ಲೆ ಊರೊಳಗಡೆ ನಡ್ಕೊಂಡು ಬರ್ತಾ ಇದ್ರು. ಆದ್ರೆ ಆ ವಿಷಯ ಆ ನಾಯಿಗೆ ಗೊತ್ತಾಯ್ತು.
ನನ್ನನ್ನೇ ಸಂಹಾರ ಮಾಡಲಿಕ್ಕೆ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ತರುತ್ತಿದ್ದೀರಾ? ಆ ವಿಗ್ರಹ ಊರೊಳಗೆ ಬಂದರೆ ನನ್ನ ಶಕ್ತಿ ಕೆಲಸ ಮಾಡಲ್ಲ. ಆ ವಿಗ್ರಹ ಯಾವುದೇ ಕಾರಣಕ್ಕೆ ಊರೊಳಗೆ ಬರಬಾರ್ದು. ಆ ವಿಗ್ರಹಕ್ಕೆ ಪೂಜೆ ಮಾಡಬಾರ್ದು.
ಹಾಗಂತ ಅಂದ್ಕೊಂಡು ಆ ಮಾಂತ್ರಿಕ ನಾಯಿ ಊರಿನವರ ಹತ್ರ ಬಂತು. ಆ ನಾಯಿಯನ್ನು ನೋಡಿದ ಊರಿನವರು ತುಂಬಾನು ಹೆದರಿದ್ರು.
ಯಾರೂ ಕೂಡ ಈ ನಾಯಿಯನ್ನು ನೋಡಿ ಭಯಪಡಬೇಡಿ. ನಮ್ಮ ಕೈಯಲ್ಲಿ ಶ್ರೀ ಆಂಜನೇಯ ಸ್ವಾಮಿಯವರಿದ್ದಾರೆ. ಎಲ್ಲರೂ ಆಂಜನೇಯನ ಪಠನೆಯನ್ನು ಮಾಡಿ. ಆ ಆಂಜನೇಯ ಸ್ವಾಮಿ ನಮಗೆ ಯಾವ ತೊಂದರೆ ಬರದ ಹಾಗೆ ಕಾಪಾಡ್ತಾರೆ.
ಹಾಗಂತ ಹೇಳಿ ಊರಿನವರು ಎಲ್ರೂ ಕೂಡ hanuman ಚಾಲೀಸನ ಓದಕ್ಕೆ ಶುರು ಮಾಡಿದ್ರು. ಆವಾಗ ಸ್ವಲ್ಪ ಸಮಯದಲ್ಲಿ ಅವ್ರ ಹೆಗ್ಲ ಮೇಲೆ ಇದ್ದ ಆ ವಿಗ್ರಹ ಭಾರ ಆಗ್ತಾ ಇತ್ತು. ಆ ಭಾರ ಹೊರಕಾಗದೆ ಅವರೆಲ್ಲರೂ ಆ ವಿಗ್ರಹವನ್ನ ಕೆಳಗಡೆ ಇಟ್ರು. ತಕ್ಷಣ ಆ ವಿಗ್ರಹ ಆಂಜನೇಯ ಸ್ವಾಮಿಯ ಹಾಗೆ ಬದಲಾಯಿತು.
ಬದುಕಿರುವಾಗ ಮನುಷ್ಯರಿಗೆ ಹಿಂಸೆಯನ್ನು ಕೊಟ್ಟೆ, ಸತ್ತ ಮೇಲೆ ಕೂಡ ಅವರಿಗೆ ಕಷ್ಟವನ್ನು ಕೊಡುತ್ತಿದ್ದೀಯ. ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ.
ಹಾಗೆ ಆಂಜನೇಯ ಸ್ವಾಮಿ ಅವರ ಗದೆಯಿಂದ ಆ ನಾಯಿಯ ತಲೆಗೆ ಹೊಡೆದ್ರು. ಒಂದೇ ಕ್ಷಣದಲ್ಲಿ ಅವನ ಆತ್ಮ ಹೊರಗಡೆ ಬಂತು. ತಕ್ಷಣ ಆ ಆತ್ಮವನ್ನ ಅಂತರಿಕ್ಷಕ್ಕೆ ಆಂಜನೇಯರು ಕಳ್ಸಿದ್ರು.
ಇನ್ಮುಂದೆ ನಿಮಗೆ ಯಾವುದೇ ಕಷ್ಟಗಳು ಬರುವುದಿಲ್ಲ. ಆ ಮಾಂತ್ರಿಕ ನಿಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ. ಈ ವಿಗ್ರಹವನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಊರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ. ನಾನು ಯಾವಾಗಲೂ ನಿಮಗೆ ಕಾವಲಾಗೇ ಇರುತ್ತೇನೆ.
ಹಾಗೆ ಆಂಜನೇಯ ಸ್ವಾಮಿ ಹೇಳಿದ್ರಿಂದ ಎಲ್ರೂ ಕೂಡ ತುಂಬಾನು ಸಂತೋಷವಾಗಿ ಆಂಜನೇಯ ಸ್ವಾಮಿ ವಿಗ್ರಹವನ್ನ ಊರಿನ ಮಧ್ಯದಲ್ಲಿ ಇಟ್ಟು ಆ ವಿಗ್ರಹಕ್ಕೆ ಒಂದು ದೇವಸ್ಥಾನನ ಕಟ್ಟಿ ಪ್ರತಿದಿನ ಪೂಜೆ ಮಾಡ್ತಾ ಇದ್ರು.